ನಮಸ್ಕಾರ ಗುರು, ನೀವು ನೋಡ್ತೀರಾ santhosh stories, ನಾನು ನಿಮ್ಮ ಪ್ರೀತಿಯ ಸಂತೋಷ್. ಇವತ್ತಿನ ವಿಚಾರ ಬಂದು ಆರ್ ಸಿ ಬಿ ತಂಡಕ್ಕೆ ಬಂದಿರೋಂಥ ಆಟಗಾರ ಆಗಿರಲಿ, ಆರ್ ಸಿ ಬಿ ಬಿಟ್ಟು ಹೋದಂಥ ಆಟಗಾರ ಆಗಿರಲಿ, ಯಾರೇ ಒಬ್ಬ ಇದುವರೆಗೆ ಯಾರೇ ಒಬ್ಬ ಪ್ಲೇಯರ್ಸು ಕೂಡ ಆರ್ ಸಿ ಬಿ ತಂಡದ ಬಗ್ಗೆ ಕೆಟ್ಟದಾಗಿ ಮಾತಾಡಿಲ್ಲ ಅಂತ ಹೇಳಬೇಕು. ನನಗಂತ ತಿಳಿದಂಥ ಮಟ್ಟಿಗೆ ಆರ್ ಸಿ ಬಿ ತಂಡದ ಬಗ್ಗೆ ಯಾರು ಕೂಡ ಕೆಟ್ಟದಾಗಿ ಮಾತಾಡಿಲ್ಲ ಅಂತ ಹೇಳಬೇಕು. ಎಲ್ಲರೂ ಕೂಡ ಚೆನ್ನಾಗಿ ಮಾತಾಡಿದ್ದಾರೆ ಆರ್ ಸಿ ಬಿ ತಂಡದ ಬಗ್ಗೆ, ಒಳ್ಳೊಳ್ಳೆ ಮಾತೇ ಆಡಿದ್ದಾರೆ ಅಂತ ಹೇಳ್ತೀನಿ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕನ್ಸ ಕಮೆಂಟ್ ಮಾಡಿ ಗುರು, ನೋಡೋಣ ಎಷ್ಟು ಜನ ಕಮೆಂಟ್ ಮಾಡ್ತೀರಾ ಅಂತ. ಆರ್ ಸಿ ಬಿ ತಂಡಕ್ಕೆ ಈಗ ಬಂದಿರೋ ಹೇಜಲ್ವುಡ್ ಅವರು ಕೂಡ ಮಾತಾಡ್ರ ಅಂತ ಹೇಳ್ಬೇಕು, ಅದು ಕೂಡ ಕನ್ನಡದಲ್ಲಿ ಮಾತಾಡಿದ್ರೆ ಅಂತ ಹೇಳಬೇಕು. ಏನಂತ ಮಾತಾಡಿದ್ರೆ ಹೇಜಲ್ವುಡ್ ಅವರೆಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ಮಾಡೋ ಪ್ರತಿಯೊಂದು ವಿಡಿಯೋ ಎಲ್ಲಕ್ಕಿಂತ ಮುಂಚೆ ನೀವೇ ನೋಡ್ಬೋದು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಇನ್ನೇನು ಐದು ಸಾವಿರ ಸಬ್ಸ್ಕ್ರೈಬರ್ಸು ಬೇಗ ಆಗ್ತಾರೆ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಸ್ಕೊಳ್ಳಿ ಅಥವಾ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿ ಅಂತ ಗುರು. ಹೇಜಲ್ವುಡ್ ಅವ್ರು ಏನಂತ ಮಾತಾಡ್ರಪ್ಪ ಅಂತಾರೆ, ನಾನು ಆರ್ ಸಿ ಬಿ ತಂಡಕ್ಕೆ ಮೊದಲು ಕೂಡ ಆಡಿದ್ದೆ ಅಂದರೆ ಕನ್ನಡದಲ್ಲಿ ಎಷ್ಟು ಮಾತಾಡ್ರಪ್ಪ ಅಂದರೆ ನಮಸ್ಕಾರ ಬೆಂಗಳೂರು ಅಂತ ಇಷ್ಟು ಕನ್ನಡದಲ್ಲಿ ಮಾತಾಡ್ರು ಅಂತ ಹೇಳಬೇಕು. ಆಮೇಲೆ ನಾನು ತುಂಬ ಖುಷಿಯಾಗಿದ್ದೀನಿ ಆರ್ ಸಿ ಬಿಗೆ ಬರೋಕ್ಕಿಂತಲೂ ಕೂಡ ಕನ್ನಡದಲ್ಲಿ ಹೇಳಿದ್ರು ಅಂತ ಹೇಳಬೇಕು. ಇನ್ನು ಎಲ್ಲ ಮಿಕ್ಕದಲ್ಲಿ ಇಂಗ್ಲೀಷಲ್ಲಿ ಹೇಳಿದ್ರು ಅಂತ ಹೇಳಬೇಕು ಅವ್ರವ್ರ ಲ್ಯಾಂಗ್ವೇಜಲ್ಲಿ. ನಾನು ಆರ್ ಸಿ ಬಿಗೆ ಬರೋದಕ್ಕೆ ತುಂಬ ಇಷ್ಟಪಡ್ತೀನಿ, ಯಾಕಂದರೆ ನಾನು ಆರ್ ಸಿ ಬಿಗೆ ಆಲ್ರೆಡಿ ಆಡಿದೆ. ಆರ್ ಸಿ ಬಿ ತಂಡದಲ್ಲಿ ತುಂಬಾ ಎಮೋಷನ್ ಇದೆ ಮತ್ತು ಆರ್ ಸಿ ಬಿ ಫ್ಯಾನ್ಸ್ಗಳು ಕೂಡ ತುಂಬಾ ಸಪೋರ್ಟ್ ಮಾಡ್ತಾರೆ. ನಾವು ಚೆನ್ನಾಗಿ ಆಡಿದ್ರು ಸಪೋರ್ಟ್ ಮಾಡ್ತಾರೆ, ಚೆನ್ನಾಗಿ ಆಡಲಿ ಸ್ವಲ್ಪ ಬೈತಾರೆ, ಆಮೇಲೆ ಸಪೋರ್ಟ್ ಮಾಡೇ ಮಾಡ್ತಾರೆ. ಆರ್ ಸಿ ಬಿ ತಂಡಕ್ಕೆ ಆಡೋದು ತುಂಬಾ ಖುಷಿ ಆಗುತ್ತೆ. ಮತ್ತು ಕಳೆದ ವರ್ಷ ಆರ್ ಸಿ ಬಿ ತಂಡದನ್ನು ಆಕ್ಷನಲ್ಲಿ ಬಿಡ್ ಮಾಡ್ತಾ ಅಂತ ಹೇಳ್ಬೇಕು. ಯಾಕಂದರೆ ನಾನು I P ಎಲ್ನ ಪೂರ ಆಡಿಲ್ಲ ಅಂತ ಅಪ್ಡೇಟ್ ಮೊದಲೇ ಮಾಡಿದೆ, ಆ ಕಾರಣಕ್ಕೆ ಬಿಡ್ ಮಾಡ್ತಿಲ್ಲ. ಅದು ಸ್ವಲ್ಪ ಬೇಜಾರಾಗಿತ್ತು, ಅದಕ್ಕೆ ಮತ್ತೆ ಕರ್ಕೊಂಡು ತುಂಬಾ ಖುಷಿ ಆಗುತ್ತೆ. ನಾನು ತುಂಬ ಚೆನ್ನಾಗಿ ಆರ್ ಸಿ ಬಿ ಪರವಾಗಿ ಆಡ್ತೀನಿ ಟೂ ತೌಸಂಡ್ ಟ್ವೆಂಟಿ ಫೈವ್ಗೆ, Tata I P L two thousand twenty ಫೈವ್ಗೆ ತುಂಬ ಚೆನ್ನಾಗಿ ಆಡಿ ಆರ್ ಸಿ ಬಿ ತಂಡಕ್ಕೆ ಗೆಲುವಿನ ಪಾತ್ರವನ್ನು ನಿಭಾಯಿಸಿ ಚೆನ್ನಾಗಿ ಬೌಲಿಂಗ್ ಮಾಡ್ತೀನಿ ಅಂತ ಹೇಜಲ್ವುಡ್ ಅವರು ಹೇಳಿದ್ದಾರೆ ಅಂತ ಹೇಳಬೇಕು. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕನ್ಸ ಕಮೆಂಟ್ ಮಾಡಿ. ಹೇಜಲ್ವುಡ್ ಅವರು ಹೇಳಿರೋ ಬಗ್ಗೆ ಆರ್ ಸಿ ಬಿ ತಂಡ ಹೇಜಲ್ವುಡ್ ಅವರಿಗೆ ಚಾನ್ಸ್ ಕೊಟ್ಟೇ ಕೊಡುತ್ತೆ, ಪ್ಲೇಯಿಂಗ್ ಲೆವೆಲ್ ಆಡೇ ಆಡ್ತದ್ರ ಬಗ್ಗೆ ನೋ ಡೌಟ್. ಹೇಳಿದ್ರೆ ಕನ್ಸ ಕಮೆಂಟ್ ಮಾಡಿ. ಸಿಗೋಣ ನೆಕ್ಸ್ಟ್ today. ಟಾಟಾ ಬಾಯ್ ಬಾಯ್, ನಮಸ್ಕಾರ, ಜೈ ಆರ್ ಸಿ ಬಿ. ಸಲಿ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ. See soon, tata bye bye. ಏನಂತಾರೆ ಕನ್ಸ ಕಮೆಂಟ್ ಮಾಡಿ ಗುರು. See soon.